ನನ್ನ ನೆಚ್ಚಿನ ಹಾಗೂ ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇಂದು ಬೆಳಗ್ಗೆ ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ಅವರ ಜೀವನದಲ್ಲಿ ಯಾವಾಗಲೂ ಸುಖನೇ ಇರಬೇಕು, ಕಷ್ಟ ಬರಬಾರ್ದು ಅಂತ ಅವರು ಪ್ರತಿದಿನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ ಅಂತ ಹೇಳಿದರು. ಇದು ತಪ್ಪು ಅನಿಸುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂದರೆ, ಸುಖದ ಜೊತೆ ಜೊತೆ ಕಷ್ಟನೂ ಇದ್ದರೆ ಆಗ್ಲೇ ಜೀವನ ಅಂದರೆ ಏನು ಅಂತ ಅರ್ಥ ಆಗೋದು. ಅದು ಹೇಗೆ ಅಂದರೆ, ಸುಖ ಮತ್ತು ದುಃಖ ಪ್ರತಿಯೊಬ್ಬರ ಜೀವನದಲ್ಲಿ ಆಗಾಗ ಬಂದು ಹೋಗುತ್ತಿದ್ದರೆ ನಮ್ಮ ಜೀವನ ಸುಖವಾಗಿರುವುದರಲ್ಲಿ ಅನುಮಾನನೇ ಇಲ್ಲ. ಹೇಗೆ ಅಂತೀರಾ? ಸುಖ ಬರೀ ನಮ್ಮ ಬಂಧು ಮಿತ್ರರನ್ನು ಅಷ್ಟೇ ಅಲ್ಲ, ಅಪರಿಚಿತರನ್ನು ಸಹ ನಮ್ಮವರೆಂದು ಪರಿಚಯಿಸಿದರೆ ದುಃಖ ಅರ್ಹರನ್ನು ಮಾತ್ರ ನಮ್ಮ ಜೊತೆಗೆ ಇರಲು ಅವಕಾಶ ಮಾಡಿಕೊಡುತ್ತದೆ. ಅಂದರೆ ಕೆಲವರು ಗುಳ್ಳಿನೆರೆಗಳ ರಥ ಹಾಗೆ ಸ್ವಾರ್ಥಿಗಳ ಥರ ನಮ್ಮ ಜೊತೆಗೆ ಇರೋರು ನಮಗೆ ಕಷ್ಟ ಬಂದಾಗ ಅವರು ದೂರ ಆಗ್ತಾರೆ. ಅದಕ್ಕೆ ನಮಗೆ ಜೀವನದಲ್ಲಿ ಕಷ್ಟ ಬರಲೇಬೇಕು ಎನ್ನುವುದು ನನ್ನ ಸ್ವಂತ ಅಭಿಪ್ರಾಯ. ಕಾರಣ, ಕಷ್ಟ ಬಂದಾಗ ಇವರೆಲ್ಲರೂ ದೂರ ಆಗ್ತಾರೆ, ಮತ್ತೆ ಸಂತೋಷವಾಗಿ ನಮಗೆ ನಾವು ಸುಖ ಸಂತೋಷ ಬಂದಾಗ ಇವ್ರ್ಯಾರು ನಮ್ಮ ಜೊತೆಗೆ ಮತ್ತೆ ಮರಳಿ ಬರೋದಿಲ್ಲ. ಆಗ ನಮ್ಮ ಜೀವನ ಪಾವನವಾಗಿರುವುದರಲ್ಲಿ ಅಥವಾ ಸುಖ ಸಂತೋಷವಾಗಿರುವುದರಲ್ಲಿ ಅನುಮಾನನೇ ಇಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.